ಹಲೋ ಹಾಯ್ ನಮಸ್ಕಾರ. News18 Kannada ಸಮಸ್ತ ಡಿಜಿಟಲ್ ಕುಟುಂಬಕ್ಕೆ ಸ್ವಾಗತ ಸುಸ್ವಾಗತ. ನಾನು ರಂಜನ್ ಶಿಲ್ಲಾಲ್. ಸದ್ಯಕ್ಕೆ ನಾನಿರುವಂತದ್ದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ. ಇಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟ್ ಒಂದು ಇನಿಷಿಯೇಟಿವ್ ಅನ್ನ ಕೈಗೊಂಡಿದೆ. ಹೇಗೆ ಕಸದಿಂದ ರಸವನ್ನು ತೆಗಿಬೇಕು ಅನ್ನುವಂಥ ಯೋಜನೆಯನ್ನ ಸಾಕಾರಗೊಳಿಸಿದೆ. ಇದನ್ನ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಏನಿದು ವಿಚಾರ, ಏನಿದು ಕಂಟೆಂಟ್ ಅಂತ ನೀವು ಕೇಳಬಹುದು. ಸೊ ನೀವು ದೃಶ್ಯ ಸಮೇತ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ನಾನಿರುವಂತದ್ದು ಬೆಂಗಳೂರಿನ ಮೆಜೆಸ್ಟಿಕ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ನ ಮುಂಭಾಗದಲ್ಲಿದ್ದೀನಿ. ಸೊ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಇದು 15 ವರ್ಷದ ಹಳೆಯ ರೈಲ್ವೆ ಬೋಗಿ. ಈ ಒಂದು ರೈಲ್ವೆ ಬೋಗಿಯಲ್ಲಿ ಹಲವಾರು ಪ್ರಯಾಣಿಕರು 15 ವರ್ಷಗಳಿಂದ ಸಂಚಾರವನ್ನು ಮಾಡಿದ್ರು. ಅದಾದ ಬಳಿಕ ಈ ರೈಲ್ವೆ ಬೋಗಿ ಗುಜರಿಗೆ ಸೇರಿತ್ತು. ಯಾವುದಕ್ಕೂ ಕೂಡ ಉಪಯೋಗಕ್ಕೆ ಬಾರದೆ ಕಬ್ಬಿಣಗಳು ಗುಜರಿಗೆ ಸೇರಿ ಹಾಳಾಗಿ ತುಕ್ಕಿಡಿತಾ ಇತ್ತು. ಇದನ್ನು ಗಮನಿಸಿದಂತ ರೈಲ್ವೆ ಇಲಾಖೆ ಅಧಿಕಾರಿಗಳು ಏನಾದರೂ ಇದರಲ್ಲಿ ಕಸದಿಂದ ರಸ ತೆಗಿಬೇಕು ಅನ್ನಂತ ಯೋಜನೆಯನ್ನು ಹಾಕೊಂಡು ಸದ್ಯಕ್ಕೆ ಈ ಒಂದು ರೈಲ್ವೆ ಬೋಗಿಯನ್ನ ಸಂಪೂರ್ಣವಾಗಿ ರೆಸ್ಟೋರೆಂಟ್ ಆಗಿ ಬದಲಾವಣೆ ಮಾಡಿದ್ದಾರೆ. ಸೊ ಒಂದು ಉತ್ತಮ ಒಳ್ಳೆಯ ಹಾಗೂ ಉತ್ತಮ ದರ್ಜೆಯ ಐಫೈ ಫೀಲ್ ಅನ್ನ ಕೊಡುವಂತಹ ರೆಸ್ಟೋರೆಂಟ್ ಆಗಿ ಬದಲಾವಣೆಗೊಂಡಿರುವಂತದ್ದು ಇದು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಮತ್ತು ಬೈಯಪ್ಪನಹಳ್ಳಿ ರೈಲ್ವೆ ಸ್ಟೇಷನ್ ಅಲ್ಲಿ ಎರಡು ಕಡೆ ಆರಂಭಗೊಂಡಿದೆ. ಇದು ಸೌತ್ ವೆಸ್ಟರ್ನ್ ರೈಲ್ವೆಯ ಇತಿಹಾಸದಲ್ಲಿ ಮೊದಲ ರೈಲ್ವೆ ಬೋಗಿಯ ರೆಸ್ಟೋರೆಂಟ್. 15 ವರ್ಷದ ಹಳೆಯ ರೈಲ್ವೆ ಬೋಗಿ ಸದ್ಯಕ್ಕೆ ಈಗ ಯಾವ ತರ ಇದೆ ಅನ್ನೋದನ್ನ ನಾನು ನಿಮ್ಗೆ ಅನ್ಬಾಕ್ಸಿಂಗ್ ಅನ್ನ ಮಾಡ್ತಿದ್ದೀನಿ. ಸೊ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಒಂದು ಒಳ್ಳೆಯ ಕೂಲ್ ಅಂದ್ರೆ ಎಸಿಯ ಅನುಭವ, ಸಂಪೂರ್ಣವಾಗಿ ಹವಾನಿಯಂತ್ರಿತ ರೈಲ್ವೆ ಬೋಗಿ ರೆಸ್ಟೋರೆಂಟ್ ಅನ್ನ ಮಾಡಿರುವಂತದ್ದು ನೋಡ್ತಿರ್ಬೋದು. ಸುಮಾರು 40 ಆಸನಗಳ ವ್ಯವಸ್ಥೆ ಕೂಡ ಇದೆ, CC camera ಇದೆ. ರೈಲ್ವೆ ಡಿಪಾರ್ಟ್ಮೆಂಟ್ ನಿಂದ ಒಂದು ಉತ್ತಮವಾದಂತಹ ಒಳ್ಳೆಯ ಇನಿಷಿಯೇಟಿವ್. ಏನು 15 ವರ್ಷದ ಹಳೆಯ ಬೋಗಿಯಾದಂತಹ ಬೋಗಿಗಳು ತುಕ್ಕಿಡಿದು ಮಣ್ಣು ಸೇರೋ ಬದಲು ಈ ರೀತಿಯಾಗಿ ರೆಸ್ಟೋರೆಂಟ್ ಆಗಿ ಬದಲಾವಣೆ ಮಾಡಿದ್ರೆ ಜನರು ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ ಮೆಜೆಸ್ಟಿಕ್ ನಲ್ಲಿ ಒಂದು ಒಳ್ಳೆಯ ಒಂದು ಐಫೈ ಫೀಲಿಂಗ್ ಅನ್ನ ಕೊಡುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಸೌತ್ ವೆಸ್ಟರ್ನ್ ರೈಲ್ವೆ ಡಿಪಾರ್ಟ್ಮೆಂಟ್ ಈ ಯೋಜನೆಯನ್ನ ಹಾಕೊಂಡಿರುವಂತದ್ದು. ಸುಮಾರು 40 ಸೀಟ್ಗಳಿವೆ, ಎಲ್ಲಾ ಕೂಡ ಲಕ್ಸುರಿ ಫೀಲಿಂಗ್ ಅನ್ನ ಕೊಡುವಂತಹ ಸೀಟ್ಗಳು ನೋಡ್ತಿರ್ಬೋದು. ಒಂದೊಳ್ಳೆ ಫೀಲ್ ಕೊಡ್ತಿದೆ ನನಗೆ. ಮೆಜೆಸ್ಟಿಕ್ ಬಂದು ನಾನು ರೈಲ್ವೆಯಲ್ಲಿ ಪ್ರಯಾಣವನ್ನು ಮುಗಿಸ್ಕೊಂಡು ಮೆಜೆಸ್ಟಿಕ್ ಬಂದ ನಂತರ ಎಲ್ಲಾದ್ರೂ ಒಂದು ಒಳ್ಳೆ ಉತ್ತಮ ಕ್ವಾಲಿಟಿಯ ಊಟ ಮಾಡಬೇಕು ಅಥವಾ ಬ್ರೇಕ್ಫಾಸ್ಟ್ ಮಾಡಬೇಕು ಅಥವಾ ಲಂಚ್ ಮಾಡಬೇಕು ಅಥವಾ ಸ್ವೀಟೇ ಬೇಕು ಜ್ಯೂಸೇ ಬೇಕು ಅಂದ್ರೆ ಈ ಒಂದು ರೈಲ್ವೆ ಬೋಗಿ ಒಳಗೆ ಎಂಟ್ರಿ ಕೊಟ್ರೆ ಒಂದೊಳ್ಳೆ AC ಜೊತೆಗೆ ಒಂದೊಳ್ಳೆ ಕೂಲ್ ವೆದರ್ ಜೊತೆಗೆ ಒಂದೊಳ್ಳೆ ಫೀಲಿಂಗ್ ಅನ್ನ ಈ ಒಂದು ರೈಲ್ವೆ ಬೋಗಿ ಅಪಾರ್ಟ್ಮೆಂಟ್ ನಂಗೆ ಕೊಡ್ತಿರುವಂತದ್ದು ನೋಡ್ತಿರ್ಬೋದು. ಕಸ್ಟಮರ್ಸ್ ಕೂಡ ಇದೆ. ಸೊ ಇದೊಂದು ಉತ್ತಮವಾದಂತಹ ಇನಿಷಿಯೇಟಿವ್ ಆಗಿರುವಂತದ್ದು. ಜೊತೆಗೆ ಇದರಲ್ಲೇ ಕಿಚನ್ ಇರೋದ್ರಿಂದಾಗಿ ಇಲ್ಲಿ ನಿಮಗೆ ಬೇಕಾದಂತಹ ಖಾದ್ಯಗಳಿರ್ಬೋದು, ತಿಂಡಿ ತಿನಿಸುಗಳು ಕೂಡ ಸಿಗುತ್ತೆ. ಸುಮಾರು 30 ಜನ ಸ್ಟಾಫ್ಸ್ ಈ ಒಂದು ರೈಲ್ವೆ ಬೋಗಿಯಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. 40 ಆಸನಗಳಿರುತ್ತೆ, ನೋಡ್ತಾ ಇರ್ಬೋದು. ಒಳಗಡೆ ಕೂಡ ತುಂಬಾ ಕಂಪ್ಲೀಟ್ ಆಗಿ ಹೈಜಿನಿಕ್ ಆಗಿರುವಂತದ್ದು. ಸದ್ಯಕ್ಕೆ ಈ ಒಂದು ರೆಸ್ಟೋರೆಂಟ್ ನ ಗುತ್ತಿಗೆಯನ್ನ ಓಮ್ ಇಂಡಸ್ಟ್ರೀಸ್ ಮತ್ತು SMVTಯ ಏನು ಇಂಡಸ್ಟ್ರಿಗಳಿಗೆ ಗುತ್ತಿಗೆಯನ್ನ ಕೊಟ್ಟಿರುವಂತದ್ದು. ಗೌರವ್ ಎಂಟರ್ಪ್ರೈಸಸ್ ಅನ್ನುವಂತಹ ಮಾಲೀಕರಿಗೆ ಗುತ್ತಿಗೆಯನ್ನು ಕೊಟ್ಟಿರುವಂತದ್ದು. ನಾನು ಆವಾಗಲೇ ಹೇಳಿದೆ, 30-40 ಆಸನಗಳಿವೆ. 30 ಆಸನಗಳನ್ನ ಹೊರಗಡೆ ಅಳವಡಿಸಲಾಗುತ್ತೆ. ಜೊತೆಗೆ ಸದ್ಯಕ್ಕೆ ಇಲ್ಲಿ ಸಸ್ಯಾಹಾರ ಅಂದ್ರೆ ವೆಜ್ ಓನ್ಲಿ ಅನ್ನುವಂಥ ಕಾನ್ಸೆಪ್ಟ್ ನಲ್ಲಿ ಸರ್ವ್ ಮಾಡಲಾಗ್ತಿದೆ. ದಕ್ಷಿಣ ಭಾರತ, ಉತ್ತರ ಭಾರತೀಯ ಶೈಲಿಯ ಖಾದ್ಯಗಳು ಸೇರಿದಂತೆ ದೇಶದ ವಿವಿಧ ಭಾಗಗಳ ತಿನಿಸುಗಳು ಇಲ್ಲಿ ಸಿಗುತ್ತೆ. ದಿನದ 24 ಗಂಟೆ ಕೂಡ ಈ ಒಂದು ರೆಸ್ಟೋರೆಂಟ್ ಕಾರ್ಯವನ್ನ ನಿರ್ವಹಿಸಲಿದೆ. ಇನ್ನು ಬೋಗಿಯ ಗೋಡೆಯ ಮೇಲೆ ರಾಜ್ಯದ ಕಲಾಕುಸುರಿಗಳು, ರೈಲ್ವೆಯ ಇತಿಹಾಸವನ್ನ ಬಿತ್ತರಿಸುವಂತಹ ಚಿತ್ರಗಳನ್ನು ಕೂಡ ಇಲ್ಲಿ ಹಾಕಲಾಗಿರುವಂತದ್ದು. ನಾನು ಆವಾಗಲೇ ಹೇಳಿದೆ, 15 ವರ್ಷದ ಹಳೆಯ ಬೋಗಿಗಳನ್ನ ಗುಜರಿಗೆ ಹಾಕೋ ಬದಲು ರೆಸ್ಟೋರೆಂಟ್ಗಳಾಗಿ ಮಾಡೋಕೆ ನೈಋತ್ಯ ರೈಲ್ವೆ ಇಲಾಖೆ ನಿರ್ಧರಿಸಿತ್ತು. ಅದರ ಮೊದಲ ಪ್ರಯತ್ನವಾಗಿ ಹುಬ್ಬಳ್ಳಿಯಲ್ಲಿ ಬೋಗಿ ಬೋಗಿ ರೆಸ್ಟೋರೆಂಟ್ ಅನ್ನ ಆರಂಭಿಸಿತ್ತು. ಈ ಪಟ್ಟಿಗೆ ಮತ್ತೆರಡು ಕೋಚ್ ರೆಸ್ಟೋರೆಂಟ್ಗಳೀಗ ಸೇರಿರುವಂತದ್ದು. ಸುಮಾರು 7.54 ಕೋಟಿ ರೈಲ್ವೆ ಇಲಾಖೆಗೆ ಇದರಿಂದ ಆದಾಯ ಬರಲಿದೆ ಅನ್ನುವಂತಹ ಮಾಹಿತಿಯನ್ನ ರೈಲ್ವೆ ಇಲಾಖೆ ಹೇಳ್ಕೊಂಡಿದೆ. ಜೊತೆಗೆ ಸುಮಾರು ಏನು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಅಲ್ಲಿ ಸುಮಾರು ದಿನಕ್ಕೆ 2 ಲಕ್ಷ ಪ್ರಯಾಣಿಕರು ಪ್ರಯಾಣವನ್ನ ಮಾಡ್ತಾರೆ. ಈ ಒಂದು ಹಿನ್ನೆಲೆಯಲ್ಲಿ ಅವರಿಗೂ ಕೂಡ ಒಂದು ಉತ್ತಮ ಮತ್ತು ಆಹ್ಲಾದಕರವಾದಂತಹ ಸರ್ವಿಸ್ ಅನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಇನಿಷಿಯೇಟಿವ್ ಅನ್ನು ತೆಗೆದುಕೊಂಡಿದ್ದಾರೆ. ಗಮನಿಸ್ತಾ ಇರಬಹುದು, ಪ್ರಯಾಣಿಕರು ಫುಡ್ ಅನ್ನ ಸೇವನೆ ಮಾಡ್ತಿದ್ದಾರೆ. ನೋಡೋಣ ಈ ಒಂದು ರೈಲ್ವೆ ಬೋಗಿಯ ಕೋಚ್ ರೆಸ್ಟೋರೆಂಟ್ ನಲ್ಲಿ ಯಾವ ರೀತಿಯಾಗಿ ಅವರಿಗೆ ಫುಡ್ ಸಿಗ್ತಿದೆ, ಜೊತೆಗೆ ಅವರ ಎಕ್ಸ್ಪೀರಿಯನ್ಸ್ ಏನು ಅನ್ನೋದನ್ನ ಕೇಳೋಣ. ಮೇಡಮ್, ಇಲ್ಲಿ ಈಗ ಫಸ್ಟ್ ಟೈಮ್ ಈ ತರ ಬೋಗಿ, 15 ವರ್ಷದ ಹಳೆಯ ಬೋಗಿಯನ್ನ ಈ ತರ ರೆಸ್ಟೋರೆಂಟ್ ಆಗಿ ಬದಲಾವಣೆ ಮಾಡಿದ್ದಾರೆ. ಸೊ ಹೆಂಗ್ ಅನ್ಸಿದೆ? ನೀವು ಕೂಡ ಆಹಾರವನ್ನು ಸೇವನೆ ಮಾಡ್ತಿದ್ದೀರಾ, ಹೆಂಗ್ ಅನ್ಸಿದೆ, ಹೇಗ್ ಫೀಲ್?
ಚೆನ್ನಾಗಿದೆ ಫುಡ್ಡು, ಗುಡ್ ಎಕ್ಸ್ಪೀರಿಯನ್ಸ್,
ಫುಡ್ ಚೆನ್ನಾಗಿದೆ. ಹೊರಗಡೆ ತುಂಬಾ ಬಿಸಿ ಇದೆ, ತುಂಬಾ ಬಿಸಿಲಿದೆ, ಒಳಗಡೆ ಫುಲ್ ಕೂಲ್ ಆಗಿದೆ.
ಕೂಲಾಗಿದೆ, ಚೆನ್ನಾಗಿದೆ. ಇಲ್ಲಿ ಮಾಮೂಲಿ ಬೇರೆ ಕಡೆ ಹೋಟ್ಲಲ್ಲೆಲ್ಲ ತಿಂದು ರೂಢಿ ಇರುತ್ತೆ, ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್ ಕೊಡ್ತಾ ಇದೆ.
ನಾನು ಅವಾಗಲೇ ಹೇಳ್ತಾ ಇದ್ದೆ, ನೀವು ನೋಡ್ತಿರ್ಬೋದು 15 ವರ್ಷದ ಹಳೆಯ ಬೋಗಿ. ಈ ಒಂದು 15 ವರ್ಷದಿಂದ ಈ ಒಂದು ಬೋಗಿ ಬೇರೆ ಬೇರೆ ಕಡೆ ಜನರನ್ನು ಕರ್ಕೊಂಡು ಹೋಗ್ತಿತ್ತು, ಸಂಚಾರ ಮಾಡ್ತಿತ್ತು, ಸರ್ವಿಸ್ ಮಾಡ್ತಿತ್ತು. ಈಗ ಅದಾದ್ಮೇಲೆ ಕೂಡ ಇದು ಗುಜ್ರಿ ಹೋಗ್ತಿತ್ತು. ಗುಜ್ರಿ ಹೋಗೋ ಬದಲು ಈಗ ರೆಸ್ಟೋರೆಂಟ್ ಆಗಿದೆ. ಏನ್ ಹೇಳ್ತೀರಾ
ಚೆನ್ನಾಗಿದೆ, ಖುಷಿ ಆಗುತ್ತೆ ಈ ಥರ ಗುಜ್ರಿಗೆ ಹೋಗೋದನ್ನ ಈ ಥರ ರೆಡಿ ಮಾಡಿರೋದು ಚೆನ್ನಾಗಿದೆ.
ಸರ್? ನೀವೇನ್ ಹೇಳ್ತೀರಾ ಸರ್?
ತುಂಬ ಚೆನ್ನಾಗಿದೆ. ಹಿಂಗೆ ಬೆಂಗಳೂರು ಬಂದಿದ್ವಲ್ಲ, ನೋಡಿದ್ದು ಹೊರಗಿಂದ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಂಗಾಗಿ ಬಂದು ಫುಡ್ಡು ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
ನೈಸ್. ಈ ರೈಲ್ವೆ ಡಿಪಾರ್ಟ್ಮೆಂಟ್ ನ ಈ ಇನಿಷಿಯೇಟಿವ್ ನೆಕ್ಸ್ಟ್ ಎಲ್ಲಾದ್ರೂ ಮಾಡ್ಬೇಕಾ? ಈಗ ಬೆಂಗಳೂರಲ್ಲಿ 2 ಕಡೆ ಮಾಡ್ಬೇಕು ಅಂತ ಇದ್ದಾರೆ, ಇದು ಪ್ರಾಯೋಗಿಕವಾಗಿ ಬೇರೆ ಎಲ್ಲಾದ್ರೂ ಮಾಡ್ಬೇಕು ಅಂತ ಹೇಳ್ತೀರಾ ನೀವು?
ಮಾಡಿದರೆ ಚೆನ್ನಾಗಿರುತ್ತೆ. ಆಚೆಗಡೆ ಫುಡ್ ಅಷ್ಟು ಚೆನ್ನಾಗಿಲ್ಲ, ಕ್ಲೀನ್ ಇರಲ್ಲ. ಇಲ್ಲಿ ತುಂಬ ನೀಟ್ನೆಸ್, ಕ್ಲೀನ್ ಎಲ್ಲ ಚೆನ್ನಾಗಿದೆ, ಫುಡ್ಡು ಚೆನ್ನಾಗಿದೆ, ಟೇಸ್ಟ್ ಎಲ್ಲ ಚೆನ್ನಾಗಿದೆ, ಇಂಟೀರಿಯರ್ ಆಗಲಿ ಎಲ್ಲ ಆಗಲಿ ತುಂಬ ಚೆನ್ನಾಗಿದೆ.
ಇದೊಂದು ಗುಡ್ ಕಾನ್ಸೆಪ್ಟ್ ಅಂತ ಹೇಳ್ಬೋದು. I think ಈ ರೈಲ್ವೆ ಸರೌಂಡಿಂಗಲ್ಲಿ ಈ ಥರ ಕಾನ್ಸೆಪ್ಟ್ ಇನ್ನೂ ತುಂಬ ಬಂದರೆ ರೈಲ್ವೆ ಸ್ಟೇಷನಿಗೂ ಒಂದು ಪಾಶ್ ಆದ ಲುಕ್ ಸಿಗುತ್ತೆ. And it is railway bogie, it is like ರೈಲ್ವೇಸಿಗೆ ಇನ್ನೂ ಒಳ್ಳೆ ಹೆಸರು ತರುತ್ತೆ ಅಂತ ಭಾವಿಸ್ಬೋದು. And it's a good concept. ಇದು 15 ವರ್ಷದ ಹಿಂದೆ ಬೋಗಿ ಅಂತ ಹೇಳಿದರೆ ನಾನು ಟ್ರಾವೆಲ್ ಮಾಡಿರ್ಬೋದು. ಸೊ ಇನ್ this travel ನಾನು ಟ್ರಾವೆಲ್ ಮಾಡಿದ್ದೆ, ಇವಾಗ ಬಂದು ಇಲ್ಲಿ ಕೂತ್ಕೊಂಡು ಇದೇ ಬೋಗಿಯಲ್ಲಿ ತಿಂತಾ ಇದ್ದೀನಿ. I am feeling so proud that railway has given ಇದು ಒಂದು ಹಳೆ ಬೋಗಿನ ಥ್ರೋ ಮಾಡೋದಕ್ಕಿಂತ ರೆಸ್ಟೋರೆಂಟ್ಗೆ ಕೊಟ್ಟು ಇದು ರೆಸ್ಟೋರೆಂಟ್ ಆಗಿದೆ ಅಂತ. So it's a proud moment for us also. Railway station ಪಕ್ಕ ಇದಾಗಿದೆ ಅಂತ ಹೇಳಿದರೆ ನಾನು ಯಾವುದು ಬೋಗಿಯಲ್ಲಿ ಟ್ರಾವೆಲ್ ಮಾಡ್ತಿದ್ದೆ ಅದೇ ಬೋಗಿಯಲ್ಲಿ ಕೂತ್ಕೊಂಡು ತಿಂತಾ ಇದ್ದೀನಿ ಅಂತ I feel proud.
Luxury feeling ಕೊಡ್ತಿದ್ಯಾ? ಹೆಂಗಿದೆ ಫುಡ್ ಅಥವಾ ಇಲ್ಲಿ ಎನ್ವೈರನ್ಮೆಂಟ್ ಒಳಗೆ ನಿಮ್ಗೆ ಯಾವ ತರ ಅನಿಸ್ತಿದೆ?
Yes, this is the first time I am coming here. ನಾನು ಅದೇ ತುಂಬ ತಿಂಗಳಾಯ್ತು ಇದು ಓಪನ್ ಆಗಿ, but today is the first time I am coming. Luxury look ಅಂತ ಹೇಳಿದರೆ ಈ ಸರೌಂಡಿಂಗಲ್ಲಿ ಯಾವುದು ಇಲ್ಲ. So for staff or the travellers whoever ಬಂದುಬಿಟ್ಟು ನೀಟಾಗಿದೆ ಇದು. ಸೊ it's ಒಂಥರ ಪೀಸ್ಫುಲ್ ಆಗಿ ಬಂದು ಕೂತ್ಕೊಂಡು ತಿನ್ಬೋದು ಆ್ಯಂಡ್ ಹೈಜಿನಿಕ್ ಆಗಿದೆ. So yeah, it is nice that we have got one this thing. ಅದು ಹಳೆ ಬೋಗಿಯಿಂದ ಮಾಡಿರೋದ್ರಿಂದ ನಮಗೆ ಇನ್ನೂ ಖುಷಿ, ನಾವು ಬೋಗಿಯಲ್ಲೇ ತಿಂತಾ ಇದ್ದೀವಿ ಅಂತ.
ಇದಿಷ್ಟು ಇಲ್ಲಿ ಬಂದು ಆಹಾರವನ್ನು ಸೇವನೆ ಮಾಡ್ತಿರುವಂತಹ ಸಾರ್ವಜನಿಕರ ಮಾತು. ಒಳಭಾಗದಲ್ಲಿ ಏನು ಈ ಒಂದು ರೆಸ್ಟೋರೆಂಟ್ನ ಕಿಚನ್ ಇರುವಂತದ್ದು, ಸಂಪೂರ್ಣವಾಗಿ ಕಿಚನ್ ಅನ್ನ ಶುದ್ಧವಾಗಿ ಅಂದ್ರೆ ಉತ್ತಮ ದರ್ಜೆಯ ಜೊತೆಗೆ ಶುಚಿತ್ವವಾದಂತಹ ಆಹಾರವನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಕಿಚನ್ ಅನ್ನ ಕೂಡ ಸ್ಟಾಫ್ಗಳು ಮೇಂಟೈನ್ ಮಾಡ್ತಾರೆ. ಯಾರಿಗೆಲ್ಲ ಗುತ್ತಿಗೆ ಕೊಟ್ಟಿರ್ತಾರಲ್ಲ ಅವರು ಕೂಡ ಉತ್ತಮ ರೀತಿಯಲ್ಲಿ ಡ್ರೆಸ್ಸಿಂಗ್ ಮಾಡಿಕೊಂಡು ಉತ್ತಮವಾದಂತಹ ಶುಚಿತ್ವವಾದಂತಹ ವಾತಾವರಣ ಇಲ್ಲಿ ಮೇಂಟೈನ್ ಮಾಡ್ತಾರೆ. ಸುಮಾರು 30 ಜನ ಸ್ಟಾಫ್ಸ್ ಈ ಒಂದು ಬೋಗಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಜೊತೆಗೆ ಹೊರಭಾಗದಲ್ಲಿ ಫುಡ್ ಕೌಂಟರ್ಗಳು ಕೂಡ ಓಪನ್ ಮಾಡಿರುವಂತದ್ದು. ಟೇಬಲ್ ಅಲ್ಲಿ ನೋಡಿ ಡಿಜಿಟಲ್ ಇಂಡಿಯಾ ಅನ್ನುವಂಥ ಕಾನ್ಸೆಪ್ಟ್ ಅನ್ನು ಕೂಡ ಇಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ಆರ್ಡರ್ ಫುಡ್ ಶೇರ್ ಫೀಡ್ಬ್ಯಾಕ್ ಅಂದ್ರೆ ಇಲ್ಲಿ ನೀವು ಫುಡ್ ಅನ್ನ ಆರ್ಡರ್ ಮಾಡಿ ಇಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ ಇಲ್ಲಿ ಫೀಡ್ ಅನ್ನ ಕೂಡ ಈ ಒಂದು QR code ಅನ್ನ ಸ್ಕ್ಯಾನ್ ಮಾಡೋದ್ರ ಮೂಲಕ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡಬಹುದು. ಜೊತೆಗೆ CCTV camera ಕೂಡ ಅಳವಡಿಸಲಾಗಿರುವಂತದ್ದು. ಸುಮಾರು ಬೋಗಿಯ ಒಳಭಾಗದಲ್ಲಿ 3 CCTV ಕ್ಯಾಮೆರಾಗಳನ್ನು ಅಳವಡಿಸಲಾಗಿರುವಂತದ್ದು. ಕಿಚನ್ ಅಲ್ಲಿ ಎರಡು CCTV camera ಇದೆ. ಬೋಗಿಯ ಹೊರಭಾಗದಲ್ಲಿ 3 CCTV ಕ್ಯಾಮೆರಾಗಳನ್ನು ಕೂಡ ಅಳವಡಿಸಲಾಗಿರುವಂತದ್ದು. ಒಟ್ಟಾರೆಯಾಗಿ ಗ್ರಾಹಕರ ಸುರಕ್ಷತೆಗಾಗಿ ಕೂಡ ಈ ಒಂದು ಕ್ರಮಗಳನ್ನು ಅನುಸರಿಸಲಾಗಿದೆ. ಒಟ್ಟಾರೆಯಾಗಿ ಇದು ಪ್ರಾಯೋಗಿಕವಾಗಿ ಮಾಡಿರುವಂತಹ ಯೋಜನೆಯಾಗಿದೆ. ಇದೇ ಒಂದು ವೇಳೆ ಸಕ್ಸಸ್ ಆದ್ರೆ ಮುಂಬರುವ ದಿನಗಳಲ್ಲಿ ಯಶವಂತಪುರ ರೈಲ್ವೆ ಸ್ಟೇಷನ್ ಕೂಡ ಈ ರೀತಿಯಾಗಿ ರೈಲ್ವೆ ಬೋಗಿಗಳನ್ನು ಬಳಸಿಕೊಂಡು ರೆಸ್ಟೋರೆಂಟ್ ಅನ್ನು ಮಾಡುವಂತಹ ಯೋಜನೆಯನ್ನ ರೈಲ್ವೆ ಇಲಾಖೆ ಹಾಕಿಕೊಂಡಿರುವಂತದ್ದು. ಕ್ಯಾಮರಾ ಪರ್ಸನ್ ವೆಂಕಟೇಶ್ವರ ಜೊತೆ ರಂಜನ್ ಶಿಲಾಲ್, News 18 Bengaluru.